ಬೂ ಬೂ.
ಏ ಹುಡುಗಿ, ಅವಾಗ್ಲಿಂದ ಯಾಕೆ ಆ ಥರ ಕೂಕೋತಾ ಇದ್ಯಾ? ನಮಗ್ ನೆಮ್ಮದಿಯಾಗಿ ನಿದ್ದೆ ಮಾಡಕ್ಕೂ ಬಿಡಲ್ವಲ್ಲ ನೀನು. ಏನಂತ ಇವಳ್ದು? ಯಾಕೆ ಆ ಥರ ಕೂಕೋತಾ ಇದ್ದಾಳೆ? ನಾನು ಅದನ್ನೇ ಕೇಳ್ತಾ ಇದ್ದೀನಿ. ಇವಳಿಂದ ನೆಮ್ಮದಿಯಾಗಿ ನಿದ್ದೆನೂ ಮಾಡೋಕ್ಕಾಗಲ್ಲ ನಮ್ಗೆ. ಆ ಮಾಸ್ಕ್ ತೆಗಿ, ಅದೇನು ಅಂತ ಕೇಳು. ಏ ಹುಡುಗಿ, ಏನ್ ನಿನ್ ಗೋಳು? ಯಾಕೆ ಆ ಥರ ಕೂಕೋತಾ ಇದ್ಯಾ?
ಅದು ಅದು ನಾನು ವಾಶ್ರೂಮ್ಗೆ ಹೋಗ್ಬೇಕು.
ಏನ್ ಮಾಡೋದೀಗ? ಇಲ್ಲೆಲ್ಲೂ ವಾಶ್ರೂಮ್ ಇಲ್ವಲ್ಲ, ಇವಳನ್ ಎಲ್ಲಿಗೆ ಅಂತ ಕಳ್ಸೋದೀಗ? ಒಂದ್ ಕೆಲ್ಸ ಮಾಡು, ನೀನ್ ಅವಳನ್ನ ಫಾಲೋ ಮಾಡ್ಕೊಂಡು ಹೋಗು. ಆ ನಾನಾ? ಇನ್ಯಾರು? ಹೇಳ್ದಷ್ಟು ಮಾಡು ವೆಂಕಿ. ಏ ಹುಡುಗಿ, ನಡಿ.
ಈ ಕಡೆ ಪ್ರವೀಣ್ ನವೀನ್ ಇಬ್ರು ತನ್ನ ತಂಗಿನ ಬಿಡಿಸ್ಕೊಂಡ್ ಬರಕ್ಕೆ ಹರ್ಸ ಹಸ ಮಾಡ್ತಾ ಇರ್ತಾರೆ.
ಏ ನಿಂತ್ಕೊಳೆ.
ಅಣ್ಣ.
ಓಹೋ, ಆ ರಾಕೇಶನ್ ಕಡೆಯವನ ನೀನು? ನೀನೊಬ್ಬ ಸಾಕು ಎಲ್ಲಾನು ಬಾಯಿ ಬಿಡಕ್ಕೆ.
ತಕ್ಷಣ ನವೀನ್ ಪೊಲೀಸ್ಗೆ ಫೋನ್ ಮಾಡ್ತಾನೆ. ಸ್ವಲ್ಪ ಹೊತ್ತಿಗೆಲ್ಲ ಪೊಲೀಸ್ ಅಲ್ಲಿಗೆ ಬರ್ತಾರೆ. ಸ್ಫೂರ್ತಿನ ಕಿಡ್ನಾಪ್ ಮಾಡಿದ್ದವನ್ನ ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ.
ನಡಿಯೋ ಸ್ಟೇಷನ್ಗೆ.
ಸ್ಫೂರ್ತಿ,
ಅಣ್ಣ.
ಸ್ಫೂರ್ತಿ ನಡಿ, ಮೊದಲು ಮನೆಗೆ ಹೋಗೋಣ. ಅಣ್ಣ, ಈಗೇನೋ ಸ್ಫೂರ್ತಿ ತಪ್ಪಿಸ್ಕೊಂಡು ಹೇಗೋ ಬಂದ್ಲು, ಮತ್ತೆ ಅವನಿಂದ ಅಪಾಯ ಆಗಲ್ಲ ಅಂತ ಏನು ಗ್ಯಾರಂಟಿ? ಹೌದು, ಈಗಾಗಲೇ ಪೊಲೀಸ್ನವರು ಅವನ ಚೇಲಾಗಳನ್ನೆಲ್ಲ ಬೆಂಡೆತ್ತಿರ್ತಾರೆ. ನಾವು ಅವನಿಗೂ ಒಂದ್ಸರಿ ಹೋಗಿ ವಾರ್ ಮಾಡಿ ಬರಬೇಕು. ನೀನು ನಮ್ಮ ಫ್ಯಾಮಿಲಿ ಯಾರ ತಂಟೆಗೂ ಬರ್ಕೂಡ್ದು, ಅಷ್ಟೇ ಅಲ್ಲ ಇನ್ಯಾವ ಹುಡುಗಿರ್ ತಂಟೆಗೂ ಹೋಗ್ಕೂಡ್ದು ಅಂತ. ಹ್ಞೂ ಹೌದು, ಇವನಿಂದ ಸ್ಫೂರ್ತಿಗೆ ಅಪಾಯ ಆಗಿದೆ ಅಂದಮೇಲೆ ನವ್ಯಂಗೂ ನಾಳೆ ಆಗೇ ಆಗುತ್ತೆ, ಅದರಲ್ಲಿ ಡೌಟೇ ಇಲ್ಲ. ಇಷ್ಟೆಲ್ಲ ರಂಪ ರಾಮಾಯಣ ಆಗಿರೋದು ಅವಳಿಂದನೇ ತಾನೇ? ಅವಳು ಅನುಭವಿಸ್ಲಿ ಬಿಡು. ಏನ್ ಮಾತು ಅಂತ ಆಡ್ತಿದ್ಯಾ ನವೀನ್? ಅವಳು ನಿನ್ನ ಹೆಂಡತಿ. ನಾನು ಅವಳನ್ನ ಹೆಂಡತಿ ಅಂತ ತಿಳ್ಕೊಂಡಿದ್ದೀನಿ ಅಣ್ಣ, ಆದ್ರೆ ಅವಳಿಗೆ ಗಂಡ ಅನ್ನೋ ಪ್ರೀತಿನೇ ಇಲ್ವಲ್ಲ. ಏನೇ ಆಗ್ಲಿ, ಒಂದು ಮಾನವೀಯತೆ ದೃಷ್ಟಿಯಿಂದನಾದ್ರೂ ನಾಳೆ ಅವಳಿಗೆ ತೊಂದರೆ ಆಗದೆ ಇರೋ ಹಾಗೆ ನಾವು ಮಾಡಲೇಬೇಕು. ನಡಿ. ಸರ್, ನಾವು ಇವನ ಮೇಲೆ ಕಂಪ್ಲೇಂಟ್ ಕೊಡೋಕೆ ಬಂದಿಲ್ಲ, ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ ಅಷ್ಟೇ. ಇವನಿಗೆ ಸರಿಯಾಗಿ ಬುದ್ಧಿ ಹೇಳಿ. ಇವನಿಂದ ನಮ್ಮ ಫ್ಯಾಮಿಲಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು. ಬರೀ ನಮ್ಮ ಫ್ಯಾಮಿಲಿಗಷ್ಟೇ ಅಲ್ಲ, ಯಾವ ಹುಡುಗಿರ್ಗೂ ತೊಂದರೆ ಆಗಬಾರ್ದು.
ಏನೋ ಹೇಳಿದ್ ಕೇಳಿಸ್ತಾ?
ಯಾರಮ್ಮ ನೀವು?
ಅಣ್ಣ, ಸ್ಫೂರ್ತಿ ಮನೆಗೆ ಬಂದ್ಲಾ? ಹೇಗಿದ್ದಾಳೆ?
ಸರ್, ಇವರಿಬ್ರು ನನ್ನ ತಂಗಿ ಫ್ರೆಂಡ್ಸು.
ಓ, ಏನ್ರಮ್ಮ, ಇವನು ನಿಮ್ಮ ಕಾಲೇಜ್ ಹತ್ರ ಬರ್ತಿರ್ತಾನ? ಇವನು ಎಲ್ಲಾದ್ರೂ ನೋಡಿದೀರ ನೀವು?
ಹಾ ಸರ್, ಬಂದು ಎಲ್ರಿಗೂ ಲೈನ್ ಹೊಡಿತಾ ನಿಂತಿರ್ತಾನೆ. ಅದು ಅಲ್ಲದೆ ಎಲ್ರಿಗೂ ಹೆದರಿಸ್ತಾನೆ.
ಓ, ಹಾಗಿದ್ರೆ ಮಾತ್ಗೆಲ್ಲ ಬಗ್ಗೋನಲ್ಲ ಇವನು. ಇವನಿಗೆ ನಮ್ಮ ಸ್ಟೈಲಲ್ಲೇ ಹೇಳ್ಬೇಕೇನೋ.
ರಾಕೇಶ್ಗೆ ಪೊಲೀಸ್ನವ್ರ ಹತ್ರ ಬರ್ತಿದ್ದಂಗೆ ಭಯ ಶುರುವಾಗುತ್ತೆ.
ಇಲ್ಲ ಸರ್, ಇನ್ಮೇಲೆ ನಾನು ಯಾರ ತಂಟೆಗೂ ಹೋಗಲ್ಲ.
ಹೋದ್ರೆ ಗೊತ್ತಲ್ಲ.
ಇಲ್ಲ ಸರ್, ಇವನನ್ನಂತೂ ನಂಬೋ ಹಾಗಿಲ್ಲ. ಇಲ್ಲ, ಇನ್ಮೇಲೆ ನಾನು ಯಾರ ತಂಟೆಗೂ ಹೋಗಲ್ಲ. ತಗೊಳ್ಳಿ, ನನ್ನ ಮೊಬೈಲ್ನ ನೀವೇ ಇಟ್ಕೊಳ್ಳಿ, ನನ್ನನ್ನಂತೂ ಬಿಟ್ಬಿಡಿ. ನಿನ್ನ ಮೊಬೈಲ್ ಇಟ್ಕೊಂಡು ನಾವೇನು ಮಾಡೋಣ? ಅದರಲ್ಲಿ ಯಾವ್ಯಾವ ಫೋಟೋಸ್ ಇದೆ, ವೀಡಿಯೋಸ್ ಇದೆ, ಎಲ್ಲನೂ ನೀನು ಡಿಲೀಟ್ ಮಾಡಬೇಕು, ಈಗಲೇ ಮಾಡಬೇಕು.
ರಾಕೇಶ್ ತನ್ನ ಮೊಬೈಲಲ್ಲಿರೋ ಎಲ್ಲಾ ಫೋಟೋಸು ವಿಡಿಯೋಸ್ನ ಡಿಲೀಟ್ ಮಾಡ್ತಾನೆ.
ನಿನ್ ಮೊಬೈಲ್ ಕೊಡಿಲಿ. ಎಲ್ಲ ಡಿಲೀಟ್ ಆಗಿದೆ ಸರ್.
ಇನ್ನೊಂದು ಸರಿ ಏನಾದರೂ ಯಾರ್ದಾರು ತಂಟೆಗೆ ಹೋಗು ನೀನು, ಅವಾಗಿದೆ ನಿನಗೆ. ಇನ್ನೇನು ನಿಮಗೆ ಬೇಕಾಗಿದ್ದೆಲ್ಲ ಆಯ್ತಲ್ಲ, ನನ್ನನ್ನು ಬಿಟ್ಬಿಡಿ.
ಹಾಗೂ ಹೀಗೂ ರಾಕೇಶ್ ಅಲ್ಲಿಂದ ಓಡ್ ಹೋಗ್ತಾನೆ.
Thank you sir, thank you so much.
ನೋಡ್ರಮ್ಮ, ಇನ್ನೊಂದ್ಸರಿ ಏನಾದ್ರೂ ಅವನು ಕಾಲೇಜ್ ಹತ್ರ ಕಾಣಿಸ್ಕೊಂಡ್ರೆ ಇವ್ರಿಗೆ ಬಂದು ಹೇಳಿ, ಸರಿನಾ?
ಹಾ ಸರಿ ಸರ್. ಮಾಡೋದೆಲ್ಲ ಮಾಡ್ಬಿಟ್ಟು ಇವಾಗ ಅಳ್ತಾ ಕುತ್ಕೊಂಡ್ರೆ ಏನೇ ಪ್ರಯೋಜನ? ಅಂದ್ರೆ ಅಂದ್ರೆ ನಿನಗೆ ಎಲ್ಲ ವಿಚಾರನೂ ಗೊತ್ತಾ? ಹ್ಮ್, ನನಗಷ್ಟೇ ಅಲ್ಲ, ನಿಮ್ಮ ಅಪ್ಪಂಗೂ ಗೊತ್ತು. ಅಲ್ಲ ಕಣೆ, ನವೀನ್ ಅಂತ ಹುಡುಗನ ಗಂಡನಾಗ್ ಪಡೆಯಕ್ಕೆ ಪುಣ್ಯ ಮಾಡಿರ್ಬೇಕು. ಅಂಥದ್ರಲ್ಲಿ ನೀನ್ ಯಾಕೆ ಹೀಗಾಗ್ಬಿಟ್ಟೆ? ಅಲ್ಲ, ನಿನಗ ಮನೆ ಕಟ್ಕೊಂಡೇನು? ಅಲ್ಲಿರೋ ಮನ್ಸುಗಳನ್ನ ನೋಡು. ನಾನ್ ನಿನ್ನ ಗಂಡನ ಮನೆ ಕಳಿಸ್ಕೊಡ್ಬೇಕಾದ್ರೆ ಏನ್ ಹೇಳಿದ್ದೆ? ಅವ್ರ ಹತ್ರ ಎಲ್ಲ ಚೆನ್ನಾಗಿ ಹೊಂದ್ಕೊಂಡು ಹೋಗು ಅಂತ ತಾನೆ? ಇಂಥ ಕೆಲಸ ಮಾಡಕ್ ನಾಚಿಕೆ ಆಗಲ್ವಾ? ಯಾವನೇ ಅವನು ರಾಕೇಶ್? ಅವನಿಂದ ಸ್ಫೂರ್ತಿ ಕಿಡ್ನಾಪ್ ಆಗಿದ್ದಾಳೆ. ಅದೇ ಅಮ್ಮ, ಅದೇ ನನಗೆ ಬೇಜಾರಾಗ್ತಿರೋದು. ಈಗ ಬೇಜಾರ್ ಮಾಡ್ಕೊಂಡು ಏನೇ ಪ್ರಯೋಜನ? ಇಲ್ಲ, ಹೇಗಾದ್ರೂ ಮಾಡಿ ಸ್ಫೂರ್ತಿನ ನಾನು ಬಿಡ್ಸ್ಕೊಂಡು ಬಂದೇ ಬರ್ತೀನಿ. ನಿನ್ ಕೈಲಿ ಏನಾಗತ್ತೆ? ಅಳಿಯಂದ್ರು ಹಾಗೆ ಅವ್ರ ಅಣ್ಣ ಇಬ್ರು ಹೋಗಿ ಸ್ಫೂರ್ತಿನ ಬಿಡಿಸ್ಕೊಂಡು ಬಂದಾಯ್ತು. ಸ್ಫೂರ್ತಿ ಈಗ ಸೇಫಾಗಿ ಮನೇಲಿದ್ದಾಳೆ. ಏನು, ಸ್ಫೂರ್ತಿ ಮನೇಲಿದ್ದಾಳ? ಹ್ಮ್, ಬೆಳಗ್ಗೆನೆ ಅಳಿಯಂದ್ರು ನನಗೆ ಫೋನ್ ಮಾಡಿ ನಿನ್ನೆ ರಾತ್ರಿನೇ ಸ್ಫೂರ್ತಿನ ಮನೆಗೆ ಕರ್ಕೊಂಡು ಬಂತಿ ಅಂತ ಹೇಳಿದ್ರು. ಸದ್ಯ ಹೆಂಗೋ ಸ್ಫೂರ್ತಿ ಸೇಫಾಗಿ ಮನೆಗೆ ಬಂದ್ಲಲ್ಲ, ನನಗಷ್ಟೇ ಸಾಕು. ನೋಡು, ಎಲ್ಲ ನಿನ್ನಿಂದಾನೇ ಆಗಿದ್ದು ಅಂತ ನೀನು ಯೋಚನೆ ಮಾಡ್ತಾ ಕುತ್ಕೊಂಡ್ರೆ ಏನ್ ಪ್ರಯೋಜನ? ಈಗಲೇ ಅಳಿಯಂದ್ರಿಗೆ ಫೋನ್ ಮಾಡಿ ನನ್ನ ಕ್ಷಮಿಸ್ಬಿಡಿ ಅಂತ ಕ್ಷಮೆ ಕೇಳು. ಸರಿ. ಓ ಏನಮ್ಮ ನವ್ಯ, ಇನ್ನೂ ನಿನ್ ಗಂಡನ ಮನೆಗೆ ಹೋಗಿಲ್ವಾ? ಅಲ್ಲ, ನಾನು ತುಂಬಾ ದಿವಸದಿಂದ ನೋಡ್ತಾನೆ ಇದ್ದೀನಿ, ಇಲ್ಲೇ ಇದೆಯಲ್ಲ, ಏನ್ ಸಮಾಚಾರ?
ಅದು ರೀ ಸರೋಜ, ಬಂದ ವಿಷಯ ಏನು ಅಂತ ಹೇಳಿ. ನನ್ನ ಮಗಳು ಇಲ್ಲಾದ್ರೂ ಇರ್ಲಿ ಅಥವಾ ಅವಳ ಗಂಡನ ಮನೇಲಾದ್ರೂ ಇರ್ಲಿ, ಅದನ್ನ ಕಟ್ಕೊಂಡು ನಿಮ್ಗೇನು? ಸುಮ್ಮನೆ ಕೇಳ್ದೆ ಅಷ್ಟೇ, ಅದಕ್ಕೆ ಯಾಕ್ರಿ ಬೇಜಾರು ಮಾಡ್ಕೊಳ್ತೀರಾ? ಸರಿ ಸರಿ, ಬಂದ ವಿಷಯ ಹೇಳಿ. ಅದ ಅದು ನಮ್ಮ ಅಕ್ಕನ ಮಗ ಈ ಸರಿ ಟೆಂತು, ಅದಕ್ಕೆ ನವ್ಯ ಹೇಗಿದ್ರು ಇಲ್ಲೇ ಇದ್ರೆ ಅವನಿಗೊಂದು ಸ್ವಲ್ಪ ಟ್ಯೂಷನ್ ಹೇಳ್ಕೊಡಕ್ಕಾಗುತ್ತಾ ಅಂತ ಕೇಳೋಣ ಅಂತ ಬಂದೆ. ಅವಳೇನು ಇಲ್ಲಿ ಪರ್ಮನೆಂಟ್ ಆಗಿರಕ್ ಬಂದಿಲ್ಲ, ಏನೋ ಒಂದ್ ಎರಡು ದಿನ ಇದ್ದು ಹೋಗೋಣ ಅಂತ ಬಂದ್ಲಪ್ಪ. ನಾನು ಬರೋದ್ ಬಂದಿದ್ಯಾ, ಸ್ವಲ್ಪ ದಿನ ಇರು ಅಂದೆ. ಹಾಗಂತ ಅವಳನ್ನೇನು ಇಲ್ಲೇ ಇರಿಸ್ಕೊಂಡ್ ಬಿಡ್ತೀವಾ? ಟ್ಯೂಷನ್ ಹೇಳ್ಕೊಡಕ್ಕಾಗಲ್ಲ, ಏನು ಹೇಳ್ಕೊಡಕ್ಕಾಗಲ್ಲ. ಸರಿ, ನಾನೇನು ಬರ್ತೀನಿ. ನೋಡು, ಇಂಥವ್ರಿಗೆಲ್ಲ ಮಾಡಕ್ ಬೇರೆ ಕೆಲಸ ಇರಲ್ಲ. ಯಾರ ಮನೆಗೆ ಯಾರು ಬಂದ್ರು, ಯಾರ ಮನೆಗೆ ಏನು ವಸ್ತು ತಗೊಂಡ್ ಬಂದ್ರು, ಯಾರ ಮನೆ ಮಗಳು ಗಂಡನ ಮನೆಗೆ ಹೋಗಿಲ್ಲ, ಇದನ್ನೆಲ್ಲ ಲೆಕ್ಕಾಚಾರ ಹಾಕೊಂಡು ಕೂತಿರೋದೇ ಇವ್ರ ಕೆಲಸ. ಈಗ ಅವಳು ಸುಮ್ಮನೆ ಮನೆಗೆ ಹೋಗಿರಲ್ಲ, ನಾಲ್ಕೈದು ಮನೆಗೆ ರೀ ನವ್ಯ ಬಂದಿದ್ಲಲ್ಲ ಅವಳು ಇನ್ನೂ ಇಲ್ಲೇ ಇದ್ದಾಳೆ ಅಂತ ಹೇಳ್ಬಿಟ್ಟೆ ಹೋಗೋದು. ಇನ್ನು ನೀನ್ ಮಾಡ್ಕೊಂಡಿರೋ ಅವಾಂತರ ಏನಾದ್ರೂ ಇವಳು ಕಿವಿಗೆ ಬಿದ್ರೆ ಮುಗೀತು ನಮ್ಮ ಕತೆ. ಹೌದು, ಅಮ್ಮ ಹೇಳೋದು ನಿಜ. ನಾನು ಬರೀ ಮನೆ ನೋಡದೆ ಹೊರತು ಅಲ್ಲಿರೋರ್ ಮನ್ಸು ನೋಡ್ಲಿಲ್ಲ. ಅಲ್ಲಿರೋರು ನಾನು ಏನು ಕೇಳ್ತೀನಿ ಅದನ್ನೆಲ್ಲ ತಂದ್ಕೊಡ್ತಿದ್ರು, ನಾನು ಏನು ಹೇಳ್ತೀನಿ ಅದನ್ನೇ ಮಾಡ್ತಿದ್ರು. ಆದರೂ ಕೂಡ ನಾನು ಅವ್ರ ಮನ್ಸನ್ನ ಅರ್ಥನೇ ಮಾಡ್ಕೊಳ್ಳಿಲ್ಲ. ಈಗಲೇ ನವೀನ್ ಫೋನ್ ಮಾಡಿ ಸಾರಿ ಕೇಳಬೇಕು. ನವ್ಯ ತುಂಬ ಸರಿ ನವೀನ್ಗೆ ಫೋನ್ ಮಾಡ್ತಾಳೆ. ಅವಳು ಎಷ್ಟು ಸತಿ ಫೋನ್ ಮಾಡಿದ್ರು ನವೀನ್ ಫೋನೇ ರಿಸೀವ್ ಮಾಡಲ್ಲ. ಯಾಕೆ ಇವರು ಫೋನೇ ರಿಸೀವ್ ಮಾಡ್ತಿಲ್ವಲ್ಲ? ನೋಡೋಣ, ಪುಷ್ಪ ಅಕ್ಕಂಗೆ ಫೋನ್ ಮಾಡೋಣ. ಹಲೋ ಹಲೋ ಪುಷ್ಪ ಅಕ್ಕ, ಇವ್ರ ಮನೇಲಿಲ್ವಾ? ನವೀನ ಇದ್ದಾರೆ? ಮತ್ತೆ ನಾನು ಎಷ್ಟು ಸತಿ ಫೋನ್ ಮಾಡಿದ್ರು ಫೋನೇ ರಿಸೀವ್ ಮಾಡ್ತಿಲ್ಲ. ನವ್ಯ, ಅವ್ನು ಫೋನ್ ರಿಸೀವ್ ಮಾಡ್ತಿಲ್ಲ ಅಂತ ಹೇಳಕ್ ಮುಂಚೆ ಅವ್ನು ಯಾಕೆ ಫೋನ್ ರಿಸೀವ್ ಮಾಡ್ತಿಲ್ಲ ಅಂತ ಯೋಚನೆನೂ ಮಾಡ್ಬೇಕಲ್ವಾ? ಅವನಾಗೆ ನಿನಗೆ ಎಷ್ಟು ಸತಿ ಫೋನ್ ಮಾಡಿದಾನೆ, ನೀನು ಅವಾಗೆಲ್ಲ ರಿಸೀವ್ ಮಾಡಿದ್ಯಾ? ರಿಸೀವ್ ಮಾಡಿದ್ರು ಚೆನ್ನಾಗಿ ಮಾತಾಡಿದ್ಯಾ? ರಾಕೇಶಿಂದ ನಿನಗೆ ಅಪಾಯ ಇದೆ ಅಂತ ಗೊತ್ತಾದಾಗ ಅವ್ನು ಎಷ್ಟು ಒದ್ದಾಡ್ಕೊಂಡು ಅಲ್ಲಿಗೆ ಬಂದಾಗುತ್ತಾ? ಅವಾಗ ನೀನು ಅವ್ನಿಗೆ ಏನಂತ ಹೇಳಿ ಕಳಿಸ್ದೆ? ನಿಮ್ಮಿಂದ ನನಗೆ ತುಂಬ ಡಿಸ್ಟರ್ಬ್ ಆಗ್ತಿದೆ ಅಂತ ತಾನೇ? ಅದಕ್ಕೆ ಅವ್ನು ನಿನಗೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಹೇಳಿ ಸುಮ್ಮನಿದ್ದಾನೆ. ಅಕ್ಕ, ಇವಾಗ ನನ್ನ ತಪ್ಪು ನನಗೆ ಅರಿವಾಗಿದೆ. ದಯವಿಟ್ಟು ಅವ್ರಿಗೆ ಒಂದೇ ಒಂದ್ಸರಿ ಫೋನ್ ರಿಸೀವ್ ಮಾಡಕ್ಕೆ ಹೇಳಿ. ನಾನು ಹೇಳೋದು ಹೇಳ್ತೀನಿ, ಆದರೆ ಡಿಸಿಷನ್ ಅವನೇ ತಗೋಬೇಕು. ಮತ್ತೆ ಮತ್ತೆ ನನಗೆ ಫೋನ್ ಮಾಡಿ ತಲೆ ತಿನ್ಬೇಡ. ಈಗ ನೀನು ನನಗೆ ಡಿಸ್ಟರ್ಬ್ ಮಾಡ್ತಿದ್ಯಾ? ಹಲೋ ಹಲೋ ನವೀನ್, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ಒಂದೇ ಒಂದ್ಸರಿ ನನ್ನ ಕಾಲ್ ರಿಸೀವ್ ಮಾಡಿ ಪ್ಲೀಸ್. ನವ್ಯ ಮತ್ತೆ ನವೀನ್ಗೆ ಫೋನ್ ಮಾಡ್ತಾಳೆ, ಆದರೆ ನವೀನ್ ಫೋನ್ ರಿಸೀವ್ ಮಾಡೋದೇ ಇಲ್ಲ. ನವೀನ್ ಯಾರ ಮಾತು ಕೇಳದೆ ಇದ್ರು ಅತ್ತೆ ಮಾತಂತೂ ಕೇಳೇ ಕೇಳ್ತಾರೆ. ನಾನು ಅತ್ತೆಗೆ ಫೋನ್ ಮಾಡ್ತೀನಿ.
ಹಲೋ ಹಲೋ ಅತ್ತೆ, ನಾನು ನವ್ಯ ಮಾತಾಡ್ತಿರೋದು. ನವೀನ್ಗೆ ತುಂಬ ಸರಿ ಫೋನ್ ಮಾಡಿದೆ, ಅವ್ರು ನನ್ನ ಕಾಲ್ ರಿಸೀವೇ ಮಾಡ್ತಿಲ್ಲ. ನೀವಾದರೂ ಅವ್ರಿಗೆ ಹೇಳಿ ಅತ್ತೆ, ಒಂದೇ ಒಂದ್ಸರಿ ನನ್ನ ಕಾಲ್ ರಿಸೀವ್ ಮಾಡೋಕ್ಕೆ ಹೇಳಿ ಅತ್ತೆ. ನೋಡಮ್ಮ, ನಾನು ಅವ್ರ ತಂದೆ ಇಬ್ಬರೂ ಸೇರಿ ಹುಡುಕಿದ ಹುಡುಗಿ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಅವನು ಈ ಮದುವೆ ಕಣ್ಣು ಮುಚ್ಕೊಂಡು ಒಪ್ಕೊಂಡ. ಆದರೆ ಮದುವೆ ಆದಮೇಲೆ ಅವ್ನ ನೆಮ್ಮದಿನೇ ಹಾಳಾಗೋಯ್ತು. ಈಗ ಇರೋದ್ರಲ್ಲಿ ನೆಮ್ಮದಿಯಾಗಿದ್ದಾನೆ, ಮತ್ತೆ ಅವ್ನ ನೆಮ್ಮದಿನ ಹಾಳು ಮಾಡೋಕ್ಕೆ ನನಗಿಷ್ಟ ಇಲ್ಲ. ಇದ್ರ ಮೇಲೆ ನಾನು ಏನೂ ಹೇಳಲ್ಲ. ಹಲೋ ಹಲೋ ಅಮ್ಮ, ನಾನು ಎಷ್ಟು ಸತಿ ಫೋನ್ ಮಾಡಿದ್ರು ನವೀನ್ ನನ್ನ ಕಾಲ್ ರಿಸೀವೇ ಮಾಡ್ತಾ ಇಲ್ಲ. ಅಕ್ಕನ ಹತ್ರನೂ ಮಾತಾಡಿದೆ, ಆದರೆ ಅಕ್ಕನೂ ನನ್ನ ಹತ್ರ ತುಂಬ ರೂಢಾಗಿ ಮಾತಾಡಿದ್ರು. ಅತ್ತೆ ಹತ್ರನೂ ಮಾತಾಡಿದೆ. ಅತ್ತೆ, ನಾನು ನಿಮ್ಮ ಮಾವ ಹುಡುಕಿದ ಹುಡುಗಿ ಅನ್ನೋ ಒಂದೇ ಕಾರಣಕ್ಕೆ ನವೀನ್ ಈ ಮದುವೆ ಕಣ್ಮುಚ್ಕೊಂಡು ಒಪ್ಕೊಂಡ. ಆದರೆ ಮದುವೆ ಆದ್ಮೇಲೆ ಅವ್ನ ನೆಮ್ಮದಿನೇ ಹಾಳಾಗೋಯ್ತು. ಇರೋದ್ರಲ್ಲಿ ಈಗ ನೆಮ್ಮದಿಯಾಗಿದ್ದಾನೆ. ನಾನು ಆ ನೆಮ್ಮದಿನ ಹಾಳು ಮಾಡಕ್ಕೆ ಇಷ್ಟಪಡಲ್ಲ ಅನ್ನೋ ಥರ ಮಾತಾಡಿ ಫೋನ್ ಇಟ್ರು. ಹೌದಾ? ಹೌದಮ್ಮ. ಅಮ್ಮ, ನನ್ನ ತಪ್ಪಿದೆ, ಅದನ್ನ ನಾನು ಒಪ್ಕೊಳ್ತೀನಿ. ದಯವಿಟ್ಟು ಒಂದೇ ಒಂದು ಅವಕಾಶ ಕೊಡಕ್ಕೆ ಹೇಳಮ್ಮ, ನಾನು ನನ್ನ ತಪ್ಪನ್ನೆಲ್ಲ ತಿದ್ಕೋತೀನಿ. ನವ್ಯ, ಅಳಿಯಂದ್ರು ಎಷ್ಟು ಒಳ್ಳೆಯವರು, ನೀನು ಅದನ್ನು ಅರ್ಥ ಮಾಡ್ಕೊಳ್ಳಿಲ್ಲ. ಈಗ ಅವ್ರಿಗೂ ತುಂಬ ಬೇಜಾರಾಗಿದೆ. ನೀನು ಅಷ್ಟೊಂದೆಲ್ಲ ಹಿಂಸೆ ಮಾಡಿದ್ರೆ ಯಾರು ತಾನೇ ನಿನ್ನ ಒಪ್ಕೊಳಕ್ಕೆ ಸಾಧ್ಯ ಹೇಳು? ಈಗ ಒಪ್ಕೊಳ್ಳಿ ಅಂತ ನಾವು ಬಲವಂತ ಮಾಡೋಕ್ಕಾಗತ್ತಾ? ಅವ್ರಿಗೆ ಮನ್ಸು ಬರಬೇಕು ತಾನೆ. ನೋಡೋಣ, ವೆಯ್ಟ್ ಮಾಡು. ನವ್ಯ ನವೀನ್ ಫೋನ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾಳೆ. ನವೀನ್ ನವ್ಯಂಗೆ ಫೋನ್ ಮಾಡ್ತಾನ. ಮತ್ತೆ ನವ್ಯ ಸಂಸಾರ ಮೊದಲಿನ ಹಾಗೆ ಆಗುತ್ತಾ, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.